ಎಲ್ಲರಿಗೂ ನಮಸ್ಕಾರ, ಶುಭ ದಿನ. ನಾವು ಅಳಿಲು ಸೇವೆ ಅನ್ನೋ ಒಂದು ಕಥೆಯನ್ನು ಕೇಳಿದ್ದೇವೆ. ತ್ರೇತಾಯುಗದ ರಾಮಾಯಣದಲ್ಲಿ ಬರುವಂತಹ ಕತೆ. ಶ್ರೀರಾಮಚಂದ್ರರು ಸೇತುವೆಯನ್ನು ನಿರ್ಮಿಸುವಾಗ ಯಾವ ಥರ ಅಳಿಲು ಸಹಾಯ ಮಾಡ್ತು ಅನ್ನೋ ಕತೆ ನಮ್ಮೆಲ್ಲರಿಗೂ ಗೊತ್ತಿದೆ. ಆದರೆ ಆ ಅಳಿಲಿನ ಹಿಂದಿನ ಕತೆ ಯಾರಿಗೂ ಗೊತ್ತಿಲ್ಲ. ಬಹುಶಃ ನಿಮಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ನಾನು ಎಲ್ಲೋ ಒಂದು ಓದಿದ್ದು ನೆನಪಾಗ್ತಾ ಇದೆ. ಹಾಗಾಗಿ ಅಳಿಲಿನ ಕತೆ ಅಂತೂ ನಮಗೆಲ್ಲ ಗೊತ್ತಿದೆ. ಶ್ರೀರಾಮಚಂದ್ರರು ಸೇತುವೆ ನಿರ್ಮಾಣ ಮಾಡುವಾಗ ವಾನರ ಸೈನ್ಯ ಎಲ್ಲ ಎಷ್ಟು ಕಷ್ಟಪಟ್ಟು ಆ ಸೇತುವೆಯನ್ನು ನಿರ್ಮಾಣ ಮಾಡ್ತಿತ್ತು. ಅವರೆಲ್ಲರನ್ನು ನೋಡಿ ಅಳಿಲು ಸಹಿತ ಆ ಸಮುದ್ರದಲ್ಲಿ ತನ್ನ ಮೈಯನ್ನು ಒದ್ದೆ ಮಾಡಿಕೊಂಡು ಮರುಳಿನಲ್ಲೆಲ್ಲ ಏನು ಮಾಡಿ ಈ ಥರ ಹೊರಳಾಡಿ ತನ್ನ ಮೈಗೆ ಹತ್ತಿರೋ ಮರುಳನ್ನು ಮರಳನ್ನು ಏನು ಮಾಡ್ತಿತ್ತು, ಆ ಸೇತುವೆ ಕಟ್ತಾ ಇದ್ರಲ್ಲ ಅಲ್ಲಿ ಬಂದು ಮೈ ಜಾಡಿಸಿ ಅದು ಸೇತುವೆ ಕಟ್ಟಲಿಕ್ಕೆ ತನ್ನ ಕೈಲಾದ ಸಹಾಯನ ಅದು ಮಾಡ್ತಾಯಿತ್ತು. ಮತ್ತು ಅದನ್ನು ನೋಡಿ ಶ್ರೀರಾಮಚಂದ್ರರು ಪ್ರೀತಿಯಿಂದ ಅದನ್ನು ತಮ್ಮ ಕೈಯಲ್ಲಿ ತಗೊಂಡು ಹಿಂಗೆ ಮೈ ದಡೋದಾಗ ಆ ಅಳಿಲಿನ ಮೈ ಮೇಲಿರುವ ಮೂರು ಗೆರೆಗಳನ್ನು ಶ್ರೀರಾಮಚಂದ್ರರ ಒಂದು ಸಂಕೇತ, ಅವರ ಆಶೀರ್ವಾದ, ಅವರ ಒಂದು ಮುದ್ರೆ ಅಂತ ನಾವು ಇವಾಗಲೂ ಅದನ್ನು ನಂಬಿದ್ದೇವೆ ಅಲ್ವಾ. ಅಳಿಲು ಶ್ರೀರಾಮಚಂದ್ರ ಹೇಳುತ್ತಾ, ನಂದು ಸೇವೆ ಎಷ್ಟೇ ಆದರೂ ಭಗವಂತ ನಿನ್ನ ಮೇಲೆ ನನಗೆ ಅಪಾರವಾದ ಭಕ್ತಿ ಇದೆ ಅಂತ ಅಳಿಲು ಬೇಡ್ಕೊಂಡಾಗ ಹೃದಯ ತುಂಬಿ ಶ್ರೀರಾಮಚಂದ್ರರು ಆ ಅಳಿಲಿಗೆ ಏನು ಮಾಡ್ತಾರ, ಆಶೀರ್ವಾದ ಮಾಡ್ತಾರ. ಈ ಅಳಿಲು ಸೇವೆ ಅವತ್ತಿನಿಂದ ಅಳಿಲು ಸೇವೆ ಅನ್ನೋದೇನಾಯಿತು, ಹೆಚ್ಚು ಪ್ರಚಲಿತವಾಯಿತು. ಆವಾಗಿನಿಂದ ಅದು ಬಳಕೆಗೆ ಬಂತು. ಅಲ್ಲಿ ತನ್ನ ಅಳಿಲು ಸೇವೆ ಅನ್ನೋ ಒಂದು ಶಬ್ದ ಯಾರಿಗೂ ಗೊತ್ತಿರಲಿಲ್ಲ. ಅಳಿಲು ತನ್ನ ಕೈಲಾದ ನಿಸ್ವಾರ್ಥ ಸೇವೆಯನ್ನು ಮಾಡಿರೋದ್ರಿಂದ ನಾವು ಯಾವುದೇ ಸ್ವಾರ್ಥ ಇಲ್ದನ ಯಾರಿಗಾದರೂ ಚಿಕ್ಕ ಪುಟ್ಟ ಸಹಾಯ ಮಾಡಿದ್ರೆ ಅದಕ್ಕೆ ನಾವೇನು ಹೇಳ್ತೇವೆ, ನಮ್ಮ ಕೈಲಾದ ಅಳಿಲು ಸೇವೆಯನ್ನು ಮಾಡಿದ್ದೇವೆ ಅಂತ ಹೇಳ್ತೇವೆ ಅಲ್ವಾ. ಹೀಗೆ ಈ ಅಳಿಲು ಸೇವೆ ಅಂತ ನಾವೆಲ್ಲ ಕೇಳಿದ್ದೇವೆ. ಬಟ್ ಆ ಅಳಿಲಿನ ಹಿಂದಿನ ಕತೆ ಏನು ಅಂತ ನಮಗೂ ನಿಮಗೂ ಭವಿಷ್ಯ ಯಾರಿಗೂ ಗೊತ್ತಿಲ್ಲ. ಅದನ್ನು ನಾನಿವತ್ತು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಏನು ಮಾಡ್ತಾ ಇದ್ದೀನಿ, ಪ್ರಯತ್ನ ಮಾಡ್ತಾ ಇದ್ದೀನಿ. ಒಂದು ಹಳ್ಳಿಯಲ್ಲಿ ಒಬ್ಬ ಬಡ ವ್ಯಕ್ತಿ ಇರ್ತಾರ. ಅವರಿಗೆ ಒಬ್ಬ ಮಗ ಇರ್ತಾನ. ಸಹಜವಾಗಿ ನಾವೆಲ್ಲರೂ ಅಂದ್ಕೋತೇವೆ ಅಲ್ವಾ, ನಾವು ಪಡೋ ಕಷ್ಟನ ನಮ್ಮ ಮಕ್ಕಳು ಪಡಬಾರ್ದು, ನಮ್ಮ ಮಕ್ಕಳು ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಿಂದ ಇರಬೇಕಂತ ನಾವೆಲ್ಲರೂ ಬಯಸ್ತೇವೆ ಅಲ್ವಾ. ಅದೇ ಥರ ಆ ಬಡ ತಂದೆ ನನ್ನ ಮಗನಿಗೂ ಯಾವುದೇ ತೊಂದರೆ ಆಗಬಾರ್ದು, ಯಾವುದೇ ಕಷ್ಟ ಆಗಬಾರ್ದು, ಅವನು ನೆಮ್ಮದಿಯಿಂದ ಒಳ್ಳೆ ಹಣಕಾಸನ್ನು ಸಂಪಾದನೆ ಮಾಡಿ ಒಳ್ಳೆ ಜೀವನವನ್ನು ನಡೆಸಬೇಕು ಅನ್ನೋ ಒಂದು ಉದ್ದೇಶ ಆ ತಂದೆಯವರಿಗೆ ಇತ್ತು. ಹಾಗಾಗಿ ಆ ತಂದೆ ಏನು ಮಾಡ್ತಿರ್ತಾರ, ಅದು ಅವಾಗ ಕಾಲುದಾರಿಯಲ್ಲಿ ನಡ್ಕೊಂಡು ಹೋಗುವಾಗ ತಮ್ಮ ಹಳ್ಳಿಯ ಪಕ್ಕದಲ್ಲೇ ಒಬ್ಬರು ಯಾರು ಇರ್ತಾರ, ಗುರೂಜಿ ಇರ್ತಾರ, ಋಷಿಗಳು ಮಹರ್ಷಿಗಳು ಇರ್ತಾರ, ಸನ್ಯಾಸಿಗಳು ಇರ್ತಾರ.
ಆ ಸನ್ಯಾಸಿಗಳಿಗೆ ಹೋಗಿ ಈ ಬಡ ತಂದೆ ಏನು ಮಾಡ್ತಾರ, ಕೈ ಮುಗಿದು ನಮಸ್ಕಾರ ಮಾಡಿ, ನನ್ನ ಮಗನಿಗೆ ಯಾವುದಾದ್ರೂ ಒಂದು ವಿದ್ಯೆಯನ್ನು ದಾನ ಮಾಡಿ, ನಿಮ್ಮಲ್ಲಿರೋ ಎಲ್ಲ ವಿದ್ಯೆನ ಅವನಿಗೆ ಧಾರೆ ಎರೀರಿ, ಅವನು ಒಳ್ಳೆ ಸನ್ಮಾರ್ಗದಲ್ಲಿರಲಿ, ಅವನ ಜೀವನದಲ್ಲಿ ನೆಮ್ಮದಿಯಾಗಿರಲಿ ಅಂತೇಳಿ ತಲೆಬಾಗಿ ಹೃದಯಪೂರ್ವಕವಾಗಿ ಆ ಋಷಿಗಳಲ್ಲಿ ಬೇಡಿಕೊಂಡಾಗ ಆ ಬಡವನ ಒಂದು ಕನಿಕರದ ಪರಿಸ್ಥಿತಿಯನ್ನು ನೋಡಿ ಋಷಿಗಳಿಗೆ ಏನಾಗುತ್ತೆ, ತುಂಬ ಮರುಕ ಉಂಟಾಗಿ, ಆಯ್ತಪ್ಪ ನಾಳಿಂದನ ನಿನ್ನ ಮಗನ್ನ ನಮ್ಮ ಆಶ್ರಮ ಕಳಿಸ್ಕೊಡು, ನಾವು ಅವನಿಗೆ ಎಲ್ಲ ವಿದ್ಯೆಯನ್ನು ಏನು ಮಾಡ್ತೀವಿ, ಧಾರೆ ಎರಿತೀವಿ ಅಂತ ಹೇಳಿ ಕಳಿಸ್ತಾರ. ಆಯಿತು, ಮಾರನೇ ದಿನ ಆ ತಂದೆ ಮಗನನ್ನು ಕರ್ಕೊಂಡು ಆಶ್ರಮಕ್ಕೆ ಬಂದು ತನ್ನ ಮಗನನ್ನು ಆ ಆಶ್ರಮದಲ್ಲಿ ಬಿಟ್ಟು ಚೆನ್ನಾಗಿ ಒಳ್ಳೆಯ ವಿದ್ಯೆ ಬುದ್ಧಿ ಎಲ್ಲವನ್ನ ಕಲಿ ಅಂತ ಹೇಳಿ ಮಗನ ಆಶ್ರಮದಲ್ಲಿ ಬಿಟ್ಟು ತಂದೆ ವಾಪಸ್ಸು ತಮ್ಮ ಮನೆಗೆ ಹೋಗ್ತಾರ. ಹೀಗೆ ಆ ಹುಡುಗ ಆಶ್ರಮದಲ್ಲಿದ್ದುಕೊಂಡು ತುಂಬ ಚೆನ್ನಾಗಿ ತುಂಬ ಪ್ರಾಮಾಣಿಕವಾಗಿ ಎಲ್ಲ ವಿದ್ಯೆಗಳನ್ನು ಅಗದಿ ಸ್ವಲ್ಪ ಸಮಯದಲ್ಲಿ ಸ್ವಲ್ಪ ದಿನಗಳೆಲ್ಲನ ಎಲ್ಲ ವಿದ್ಯೆನೂ ಏನು ಮಾಡಿಬಿಡ್ತಾನವ, ಕಲ್ತು ಬಿಡ್ತಾನ. ಅವ್ನು ಕಲ್ತಿರೋದೆಲ್ಲ ಮುಗೀತು, ವೇದ ಪುರಾಣ ಪ್ರವಚನ ಎಲ್ಲ ಅವ್ನು ಕಲ್ತಿದ್ದು ಆಯಿತು ಅಂತ ಋಷಿಗಳಿಗೆ ಗೊತ್ತಾದ ಮೇಲೆ ಆ ಹುಡುಗನ ಏನು ಮಾಡ್ತಾರವರು ವಾಪಸ್ಸು ಮನೆಗೆ ಕಳಿಸ್ತಾರ. ಅವ್ನು ಮನೆಗೆ ಬಂದ ಮೇಲೆ ಇಷ್ಟು ಚೆನ್ನಾಗೆಲ್ಲ ಎಷ್ಟೊಂದು ವಿದ್ಯೆಗಳನ್ನು ಇಷ್ಟು ಬೇಗ ಹೇಗೆ ಕಲ್ತ ಅಂತೇಳಿ ಎಲ್ಲ ಸುತ್ತಮುತ್ತಲರು, ಅವನ ಸ್ನೇಹಿತರು, ಸಂಬಂಧಿಕರು ಎಲ್ಲರೂ ಬಂದು ಆ ಹುಡುಗನ್ನ ಭೇಟಿಯಾಗಿ ಎಲ್ಲರೂ ಹರ್ಷ ವ್ಯಕ್ತಪಡಿಸಿ ಹೋಗ್ತಾರೆ, ಎಷ್ಟು ಚೆನ್ನಾಗಿ ಎಲ್ಲ ವಿದ್ಯೆಗಳನ್ನು ನೀನು ಕಲ್ತ್ಬಿಟ್ಟೆ ಅಂಥೇಳಿ. ಆದ್ರೆ ಅವ್ರ ತಂದೆ ಒಂದು ದಿನಾನೂ ಏನು ಮಾಡೋಂಗಿಲ್ಲ, ಮಗನಿಗೆ ಹೊಗಳೋದಿಲ್ಲ. ಕೆಲವರಲ್ಲಿ ಇರುತ್ತೆ, ನಾವು ಮಕ್ಕಳನ್ನ ಭಾಳ ಹೊಗಳಿಬಿಟ್ರೆ ಮತ್ತು ಅವರೆಲ್ಲಿ ದಾರಿ ತಪ್ತಾರೋ ಅನ್ನೋ ಒಂದು ಮನೋಭಾವ ಕೆಲವರಲ್ಲಿರುತ್ತೆ. ಹಾಗೆ ನಾವು ಮಕ್ಕಳನ್ನು ಅತಿಯಾಗಿ ಹೊಗಳಿದ್ರೆ ಅವರೆಲ್ಲಿ ದಾರಿ ತಪ್ತಾರೋ, ಅಹಂಕಾರ ಬರುತ್ತೋ ಅನ್ನೋ ಭಾವನೆ ಕೆಲವರಲ್ಲಿರುತ್ತೆ. ಹಾಗಾಗಿ ಅವರ ತಂದೆ ಆ ಮಗನ ಯಾವುದೇ ಕಾರಣಕ್ಕೂ ಹೊಗಳಿರಲ್ಲ. ಆದ್ರೆ ಮಗನಿಗೆ ಇದರಿಂದ ತುಂಬ ಕೋಪ ಬಂದಿರುತ್ತೆ, ಎಲ್ಲರೂ ಹೊಗಳಿದ್ರು ನಮ್ಮ ತಂದೆ ನನ್ನನ್ನು ಯಾಕೆ ಪ್ರಶಂಸೆ ಮಾಡ್ತಾ ಇಲ್ಲ ಅಂತೇಳಿ. ಅದೇ ಕೋಪದಲ್ಲೇನ ಒಂದಿನ ಏನು ಮಾಡ್ತಾನ ಅವನಂತ ಹೇಳಿದ್ರೆ, ಅವರ ತಂದೆ ನಡ್ಕೊಂಡು ಏನೋ ಕೆಲಸದ ಮೇಲೆ ಹೋಗುವಾಗ ಒಂದು ದೊಡ್ಡ ದೊಣ್ಣೆ ತೊಗೊಂಡು ಅವ್ರ ಅಪ್ಪಾಜಿ ತಲೆಗೆ ಬೀಸಿ ಹೋಗೋದು ಬಿಡ್ತಾನ. ಅವ್ರ ಅಪ್ಪಾಜಿ ಅಲ್ಲೇ ತಲೆ ಮೂರ್ಛೆ ಹೋಗಿಬಿಡ್ತಾರ. ಸ್ವಲ್ಪ ಜನ ಬಂದು ಅವ್ರಿಗೆ ನೀರು ಹಾಕಿ ಎಬ್ಸಿದ್ರು. ಅವಾಗ ಅವ್ರ ತಂದೆ ಏನು ಹೇಳ್ತಾರ, ನೀನು ಮನುಷ್ಯನಾಗಿ ಸಮಾಜದಲ್ಲಿ ಬದುಕೋ ಯೋಗ್ಯತೆ ನಿನಗಿಲ್ಲ, ಕ್ರೂರ ಪ್ರಾಣಿಯಾಗಿ ನೀನು ಕಾಡಿನಲ್ಲಿ ಹುಟ್ಟು ಅಂತ ಅವನಿಗೆ ಶಾಪ ಕೊಟ್ಬಿಟ್ಟು ಅವರು ಸುಮ್ಮನಾಗ್ತಾರ. ಸ್ವಲ್ಪ ದಿನದಲ್ಲಿ ಆ ಹುಡುಗ ಏನು ಮಾಡ್ತಾನ, ಸಾವನ್ನಪ್ತಾನ. ಸಾವನ್ನಪ್ಪಿ ಅವನು ಒಂದು ಕಾಡಿನಲ್ಲಿ ಒಂದು ಹುಲಿಯಾಗಿ ಏನು ಮಾಡ್ತಾನ, ಜನ್ಮ ಪಡಿತಾನ. ಹೀಗೆ ಸ್ವಲ್ಪ ಎಷ್ಟು ವರ್ಷಗಳ ನಂತರ ಆ ಒಂದು ಅವರಪ್ಪ ಸುಮಾರು ವರ್ಷಗಳ ನಂತರ ಆ ಬಡ ತಂದೆ ಯಾವುದೋ ಒಂದು ಕೆಲಸದ ನಿಮಿತ್ತ ಕಾಡಿನಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರ. ಅದೇ ಸಂದರ್ಭದಲ್ಲಿನ ಆ ಹುಲಿ ಬಂದು ಆ ತಂದೆ ಮೇಲೆ ಏನು ಮಾಡಿಬಿಡುತ್ತಾ, ಅಟ್ಯಾಕ್ ಮಾಡಿಬಿಡುತ್ತೆ, ದಾಳಿ ಮಾಡಿಬಿಡುತ್ತೆ. ಅವನಿಗೆ ಎಷ್ಟು ಬೇಕೋ ಅಷ್ಟು ಹಿಡಿದು ಪರ್ಚಿ ಅವನ ರಳಾಡೋದು ನೋಡಿ ಈ ಹುಲಿ ಏನು ಮಾಡುತ್ತೆ, ಸಂತೋಷ ಪಡ್ತಾ ಇರುತ್ತೆ. ಆವಾಗ ತಂದೆ ಆ ಹುಲಿ ಕಣ್ಣನ್ನು ನೋಡಿದಾಗ ಆ ಹುಲಿಯ ಕಣ್ಣು ತನ್ನ ಮಗನ ಕಣ್ಣನ್ನೇ ಹೋಲುವುದನ್ನು ಇವರು ಗಮನಿಸಿ, ಜ್ಞಾನಿ ಇರ್ತಾರೆ ಅವರು ತುಂಬ, ಹೌದಾ, ನನ್ನ ಮಗನೇ ಈ ಥರ ಕ್ರೂರ ಪ್ರಾಣಿಯಾಗಿ ಹುಟ್ಟಿದಾನ ಅಂಥೇಳಿ ಅವ್ರು ಯೋಚನೆ ಮಾಡಿ, ನೀನು ಕ್ರೂರ ಕ್ರೂರ ಪ್ರಾಣಿ ಹುಟ್ಟೋದಕ್ಕೂ ನೀನು ಲಾಯಕ್ಕಿಲ್ಲ, ನೀನು ಮುಂದಿನ ಜನ್ಮದಲ್ಲಿ ದೊಡ್ಡ ಕಲ್ಲು ಬಂಡೆಯಾಗಿ ಹುಟ್ಟು, ಮಳೆಯಲ್ಲಿ ಏನು ಮಾಡು, ನೆನಿ, ಬಿಸಿಲಲ್ಲಿ ಸುಡು ಸುಡು ಸುಡ್ತಾ ಇರು, ಚಲನೆ ಇಲ್ಲದೆ ಅಲ್ಲಿ ಸ್ಥಿರವಾಗಿ ನೀನು ಇರು ಅಂತ ಅವ್ರ ತಂದೆ ಏನು ಮಾಡ್ತಾರ, ಶಾಪ ಕೊಡ್ತಾರ. ಅವಾಗ ಅದು ಹುಲಿ ಕೈ ಮುಗಿದು, ಅಪ್ಪ ನನ್ನ ದಯವಿಟ್ಟು ಕ್ಷಮಿಸ್ಬಿಡು, ನಿನ್ನ ಶಾಪವನ್ನು ಹಿಂದೆ ತಗೋ, ನಿನ್ನ ಶಾಪದ ಕಾರಣವಾಗಿ ನಾನು ಕ್ರೂರ ಮೃಗ ಆಗಿ ಹುಟ್ಟಿದ್ದೇನೆ ಅಂತ ಅದು ಬೇಡ್ಕೊಳ್ಳುತ್ತೆ. ಎಷ್ಟೇ ಆಗಲಿ ತಂದೆ ಅಲ್ವಾ, ಮಮ್ಮನ ಮಗನ ಮಮಕಾರ ಅದು ಸಾಯೋದಿಲ್ಲ. ಹಾಗಾಗಿ ತಂದೆ ಆಯ್ತಪ್ಪ ಹಂಗಿದ್ರೆ ನನ್ನ ಶಾಪದಿಂದ ನಿನಗೆ ವಿಮೋಚನೆ ಮಾಡ್ತೀನಿ, ಮುಂದಿನ ಜನ್ಮದಾಗ ನೀನೇನು ಮಾಡು, ಒಂದು ಪುಟ್ಟ ಅಳಿಲು ಆಗಿ ಹುಟ್ಟು, ಯಾವುದೇ ಒಂದು ಸ್ವಾರ್ಥ ಮನೋಭಾವನೆ ಇಲ್ದನ ನಿಸ್ವಾರ್ಥವಾಗಿ ನೀನು ಸೇವೆ ಮಾಡು, ನಿಸ್ವಾರ್ಥತೆಯಿಂದ ನೀನು ಸೇವೆ ಮಾಡಿದ್ರೆ ನಿನ್ನೆಲ್ಲ ಪಾಪ ಕರ್ಮಗಳಿಂದನೂ ನಿನಗೇನಾಗುತ್ತಾ ಮುಕ್ತಿ ದೊರೆಯುತ್ತಾ, ಜೊತೆಗೆ ಮುಂದಿನ ಜನ್ಮದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಸುಖ ಸಂಪನ್ನ ಇರುವ ಒಂದು ಮನುಷ್ಯನಾಗಿ ನೀನೇನು ಮಾಡ್ತೀಯ, ಜನ್ಮ ತಾಳ್ತೀಯ ಅಂತ ಆ ತಂದೆ ಏನು ಮಾಡ್ತಾರೆ, ಅವ್ರಿಗೆ ಆ ಒಂದು ಸಿಂಹಕ್ಕೆ ಆಶೀರ್ವಾದ ಮಾಡಿ ಹೋಗ್ತಾರ. ಸರಿ, ಅದೇ ಥರನ ಏನಾಯ್ತಂಗಿದ್ರೆ ಅದೊಂದು ಮುಂದಿನ ಜನ್ಮದಲ್ಲಿ ಆ ಹುಡುಗ ಏನಿದ್ನಲ್ಲ ಒಂದು ಪುಟ್ಟ ಅಳಿಲಾಗಿ ಜನ್ಮ ತಾಳ್ತಾನ. ಅವನಿಗೆ ಶಾಪ ವಿಮೋಚನೆ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಶ್ರೀರಾಮಚಂದ್ರರು ಸೇತುವೆಯನ್ನು ಒಂದು ಕಟ್ಟ ಸಂದರ್ಭದಲ್ಲಿ ಆ ಒಂದು ಅಳಿಲಿಗೆ ಶಾಪ ವಿಮೋಚನೆ ಆಗುವ ಒಂದು ಸಂದರ್ಭ ಬರುತ್ತೆ. ಮುಂದಿನ ಕತೆ ನಮಗೆಲ್ಲರಿಗೂ ಗೊತ್ತಿದೆ, ಹೌದಾ? ನಿಸ್ವಾರ್ಥವಾಗಿ ಅಳಿಲು ಅಲ್ಲಿ ಸೇವೆ ಮಾಡ್ತು, ಶ್ರೀರಾಮಚಂದ್ರರಿಂದ ಏನು ಮಾಡ್ತು, ಆಶೀರ್ವಾದವನ್ನು ಪಡೀತು ಅಲ್ವಾ? ಈ ತ್ರೇತಾಯುಗದ ಕತೆ ನಮಗೆ ಅಳಿಲು ಸೇವೆ ಅಷ್ಟೇ ಗೊತ್ತಿತ್ತು, ಆದ್ರೆ ಅಳಿಲಿನ ಹಿಂದಿನ ಜನ್ಮದ ಕತೆಗಳೇನಿದ್ವು, ಜನ್ಮಾಂತರದ ಕತೆಗಳೇನಿದ್ವು ಅಂತ ನಮಗೆ ಗೊತ್ತಿದ್ದಿದ್ದಿಲ್ಲ. ಒಬ್ಬ ಮಗ ಅವನ ತಂದೆಯ ಜೊತೆ ಕೆಟ್ಟದಾಗಿ ವರ್ತನೆ ಮಾಡಿ ಹುಲಿಯಾಗಿ ಹುಟ್ಟುತ್ತಾನ, ಆಮೇಲೆ ಅಳಿಲಾಗಿ ಹುಟ್ಟುತ್ತಾನ. ಅಳಿಲಿನ ಜನ್ಮದಲ್ಲಿ ನಿಸ್ವಾರ್ಥ ಸೇವೆಯಿಂದಾಗಿ ಅವನೇನು ಮಾಡ್ದ, ತನ್ನ ಎಲ್ಲ ಜನ್ಮದ ಪಾಪಕರ್ಮಗಳನ್ನು ಕಳೆದುಕೊಂಡು ಮುಂದಿನ ಜನ್ಮದಲ್ಲಿ ಒಬ್ಬ ಒಳ್ಳೆ ಮನುಷ್ಯನ ಜನ್ಮ ಅವನಿಗೇನಾಗತ್ತೆ, ಸಿಗುತ್ತೆ, ಹೌದಾ? ಹೀಗೆ ಸರ್ವಜ್ಞನ ವಚನವನ್ನು ನಾವಿಲ್ಲಿ ನೆನಪು ಮಾಡ್ಕೋಬಹುದು. ಏನಂತ ಹೇಳಿದ್ರೆ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಕಟ್ಟಿಹುದು ಮುಂದೆ ಬುತ್ತಿ ಸರ್ವಜ್ಞ, ಹೌದಾ? ಯಾವ ಏನೇ ಆಗಲಿ ಅದು ನಮ್ಮ ಒಳ್ಳೆಯ ಕೆಲಸಗಳು ನಮ್ಗೆ ಪುಣ್ಯಕರ್ಮ ಪುಣ್ಯ ಸಂಪಾದಿಸೋಕ್ಕೆ ಸಹಾಯ ಮಾಡುತ್ತೆ. ಆ ಪುಣ್ಯಕರ್ಮದಿಂದಾಗಿ ನಾವು ಉತ್ತಮ ಜೀವನವನ್ನು ಸಾಗಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಮ್ಮಲ್ಲಿ ಆ ಜ್ಞಾನ ಇಲ್ಲ, ನಾವು ಹಿಂದಿನ ಜನ್ಮದಾಗ ಏನು ಪಾಪ ಮಾಡಿದ್ವಿ, ಏನು ತಪ್ಪು ಮಾಡಿದ್ವಿ, ಅದಕ್ಕೆ ಏನು ಇವಾಗ ನಮಗೆ ಪ್ರಾಯಶ್ಚಿತ್ತ ಆಗ್ತಾ ಇದೆ ಅನ್ನೋದು ಯಾರ ಒಂದು ಜ್ಞಾನಕ್ಕೂ ಈಗ ಮನುಷ್ಯನಿಗದು ನಿಲ್ಕೋದಿಲ್ಲ, ಅವನ ಒಂದು ಜ್ಞಾನ ಇದಕ್ಕೆ. ಹಾಗಾಗಿ ಈ ಇಂಥವೆಲ್ಲ ಚಿಕ್ಕ ಪುಟ್ಟ ಕಥೆಗಳನ್ನು ಕೇಳೋದ್ರ ಮೂಲಕ ಸುಮಾರಷ್ಟು ಕಥೆಗಳನ್ನು ನಾವು ಕೇಳ್ತೀವಿ ಅಂತವಿ, ಹೌದಾ?
ಸಾಧ್ಯವಾದಷ್ಟು ಒಳ್ಳೆಯ ಕೆಲಸಗಳನ್ನು, ಪುಣ್ಯ ಕಾರ್ಯಗಳನ್ನು, ಬೇರೆದವರಿಗೆ ನಿಸ್ವಾರ್ಥವಾಗಿ ಸೇವೆ ಮಾಡುವ ಒಂದು ಸಹಾಯ ಮನೋಭಾವನೆಯನ್ನು ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ ಇಂದಿನ ಈ ಕಥೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಕೇಳಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದೆ ಮತ್ತೊಂದು ಹೊಸ ವಿಷಯದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಶುಭ ದಿನ.